covid ಸಂದರ್ಭದಲ್ಲಿ ಬಹಳಷ್ಟು ಸಮಸ್ಯೆಯನ್ನ ಜನಸಾಮಾನ್ಯರು ಎದುರಿಸಿರ್ತಾರೆ. ಆದರೆ ಕೋವಿಡ್ನಿಂದ ಮೃತಪಟ್ಟವರಿಗೆ ಕೊಡೋದಕ್ಕೆ ದುಡ್ಡಿಲ್ಲ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಮೃತಪಟ್ಟ ಕುಟುಂಬಕ್ಕೆ ಪರಿಹಾರಕ್ಕೆ ಅನುದಾನದ ಕೊರತೆ ಅನ್ನುವುದು ಎದ್ದು ಕಾಡ್ತಾ ಇದೆ. ಐವತ್ತು ಸಾವಿರ ಅನುದಾನ ನೀಡೋದಕ್ಕೆ ಹಣವಿಲ್ಲವೆಂದು ಪತ್ರ ಬರೆಯಲಾಗಿದೆ. ಸಾಮಾಜಿಕ ಭದ್ರತೆ ಮತ್ತು ಪಿಂಚಣಿಗಳ ನಿರ್ದೇಶನಾಲಯದಿಂದ ಹೊರಟಿರುವಂತಹ ಪತ್ರ ಇದು. ಮೃತ ಕುಟುಂಬಗಳಿಗೆ ಐವತ್ತು ಸಾವಿರ ಅನುದಾನವನ್ನ ಸರ್ಕಾರ ನೀಡ್ತಾ ಇತ್ತು. ಇದೀಗ ಆ ಖಜಾನೆಯಲ್ಲಿ ಹಣ ಇಲ್ಲ, ಅನುದಾನ ಇಲ್ಲ. ಕೋವಿಡ್ನಿಂದ ಮೃತಪಟ್ಟವರಿಗೂ ಕೂಡ ಕೊಡೋದಕ್ಕೆ ದುಡ್ಡಿಲ್ಲ ಅನ್ನುವಂತಹ ಪತ್ರ ಸಾಮಾಜಿಕ ಭದ್ರತೆ ಮತ್ತು ಪಿಂಚಣಿಗಳ ನಿರ್ದೇಶನಾಲಯದಿಂದ ಹೊರಟಿದೆ ಅಂತ ಹೇಳಿದ್ರೆ, ಆರ್ಥಿಕವಾಗಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ನಿಭಾಯಿಸ್ತಿದೆ ಅನ್ನುವಂತಹ ಸಹಜ ಪ್ರಶ್ನೆ ಮೂಡುತ್ತೆ. ಕೊರೋನಾ ಸೋಂಕಿನಿಂದಾಗಿ ಹಲವರು ಮೃತಪಟ್ಟಿದ್ದಾರೆ. ಇಡೀ ವಿಶ್ವಕ್ಕೆ ವಿಶ್ವವೇ ಪ್ರಪಂಚದಾದ್ಯಂತ ಕೊರೋನಾ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಯನ್ನು ಎದುರಿಸಲಾಯಿತು. ವಿಶೇಷವಾಗಿ ಆರೋಗ್ಯ ಅಂತ ಅಂದ್ಕೊಂಡ್ರು ಕೂಡ ಆರ್ಥಿಕವಾಗಿ ನೆಲಕಚ್ಚಿದಂತಹ ಸನ್ನಿವೇಶವೇ ಹೆಚ್ಚು. ಅದರಲ್ಲೂ ಕೂಡ ಕುಟುಂಬದಲ್ಲಿದ್ದಂತಹ ದುಡಿಯುವ ವ್ಯಕ್ತಿಯನ್ನೇ ಹಲವು ಕುಟುಂಬಗಳು ಕಳ್ಕೊಂಡಿರ್ತವೆ. ಇಂತಹ ಸಂದರ್ಭದಲ್ಲಿ ಐವತ್ತು ಸಾವಿರ ಅನುದಾನ ನೀಡುವಂತಹ ಒಂದು ಯೋಜನೆ ಕೂಡ ಇರುತ್ತೆ. ಆದರೆ ಇದೀಗ ಕೋವಿಡ್ನಿಂದ ಮೃತಪಟ್ಟವರಿಗೆ ಕೊಡೋದಕ್ಕೆ ದುಡ್ಡಿಲ್ಲ ಅನ್ನುವಂಥ ಸುದ್ದಿ ನಿಜಕ್ಕೂ ಕೂಡ ಆಘಾತಕಾರಿ. ಕೇಂದ್ರ ಸರ್ಕಾರದ ಮಾರ್ಗಸೂಚಿಯ ಅನ್ವಯ ರಾಜ್ಯ ವಿಪತ್ತು ಪರಿಹಾರ ನಿಧಿಯಡಿ ಪರಿಹಾರವನ್ನು ನೀಡಬೇಕು. ಮತ್ತೊಮ್ಮೆ ಕೇಂದ್ರ ಸರ್ಕಾರದ ಮಾರ್ಗಸೂಚಿಯ ಅನ್ವಯ, ಯಾಕಂತ ಹೇಳಿದ್ರೆ covid ಅಂತ ಸಂದರ್ಭದಲ್ಲಿ ಕೇವಲ ಕರ್ನಾಟಕಕ್ಕಲ್ಲ ಬಂದಿದ್ದು, ಪ್ರಪಂಚದಾದ್ಯಂತ ಕೋವಿಡ್ನಿಂದ ತತ್ತರಿಸಿದ ಸಂದರ್ಭದಲ್ಲಿ ಕೇಂದ್ರ ಒಂದು ಮಾರ್ಗಸೂಚಿಯನ್ನು ಹೊರಡಿಸುತ್ತೆ. ಆ ಮಾರ್ಗಸೂಚಿಯ ಅನ್ವಯ ರಾಜ್ಯ ವಿಪತ್ತು ಪರಿಹಾರ ನಿಧಿಯ ಅಡಿ ರಾಜ್ಯ ವಿಪತ್ತು ಪರಿಹಾರ ನಿಧಿಯಲ್ಲಿ ಕೋವಿಡ್ನಿಂದ ಮೃತಪಟ್ಟವರಿಗೆ ಐವತ್ತು ಸಾವಿರ ರೂಪಾಯಿ ಕೊಡಬೇಕು ಅನುದಾನ. ಆದರೆ ಕೊಡೋದಕ್ಕೆ ದುಡ್ಡಿದೆಯಾ ಈಗ? ಇಲ್ಲ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಸದ್ಯ ಪರಿಸ್ಥಿತಿಯನ್ನ ಆರ್ಥಿಕವಾಗಿ ನಿಭಾಯಿಸೋದ್ರಲ್ಲಿ ಒಂದೊಂದೇ ಹೆಜ್ಜೆಯನ್ನ ಹಿಂದಿಡ್ತಾ ಇದೆ. ಬಹಳಷ್ಟು ಆತಂಕಕಾರಿ, ಆಘಾತಕಾರಿ ಸನ್ನಿವೇಶ ಇದು. ನೋಡಿ, ರಾಜ್ಯದಲ್ಲಿ ಇಲ್ಲಿಯವರೆಗೆ ಮೃತ ಕುಟುಂಬಕ್ಕೆ ಒಟ್ಟು ಹತ್ತು ಕೋಟಿ ಪರಿಹಾರವನ್ನು ನೀಡಬೇಕು. ಬ್ಯಾಲೆನ್ಸ್ ಅಮೌಂಟು ಎಷ್ಟು ಕೋಟಿ ಕೊಡಬೇಕು? ಹತ್ತು ಕೋಟಿ ಕೊಡಬೇಕಿದೆಯಂತೆ. ಆದರೆ ಸಾಕಷ್ಟು ಜನ ಹಣ ಪಾವತಿಗೆ ಕರೆ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ, ಬಟ್ ಪರಿಹಾರ ಲಭ್ಯವಾಗಿಲ್ಲ. ಈ ಕುರಿತ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡ್ತಾ ಹೋಗ್ತಾರೆ. ಮಂಜು, ಐವತ್ತು ಸಾವಿರ ರೂಪಾಯಿ ಅನುದಾನ covid ಅಲ್ಲಿ ಮೃತಪಟ್ಟ ಕುಟುಂಬಕ್ಕೂ ಕೊಡಬೇಕು, ಬಟ್ ಕೊಡೋದಕ್ಕೆ ಹಣ ಇಲ್ಲ. ಏನು ಮಾಡುತ್ತೆ? ಆರ್ಥಿಕವಾಗಿ ಬ್ಯಾಲೆನ್ಸಿಂಗ್ ವ್ಯವಸ್ಥೆಯನ್ನು ಕೂಡ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಮಾಡಿದ್ಯಾ ಇಲ್ವಾ ಅನ್ನುವಂತಹ ಅನುಮಾನ ಸಹಜವಾಗಿ ಮೂಡುತ್ತೆ ಮಂಜು.
ಖಂಡಿತವಾಗೂ ದಿವ್ಯ, ಯಾಕಂತ ಹೇಳಿದ್ರೆ ಕೊರೋನಾ ಎನ್ನುವಂಥದ್ದು ಆ ಎರಡ್ ಸಾವಿರದ ಹತ್ತೊಂಬತ್ತು ಡಿಸೆಂಬರ್ ಆ, ಇಪ್ಪತ್ತ ನಾಲ್ಕರಿಂದಲೂ ಕೂಡ ಜನರನ್ನ ಕಾಡ್ತಾ ಇದೆ. ಅದರಲ್ಲೂ ರಾಜ್ಯಕ್ಕೂ ಕೂಡ ಅಂದೇ ಕಾಲಿಡುತ್ತೆ. ಅಂದಿನಿಂದ ಇಲ್ಲಿವರೆಗೂ ಕೂಡ ಏರಿಳಿತ ಆಗ್ತಾ ಇದೆ. ಸಾವು ನೋವುಗಳಾದವು, ಸಾಕಷ್ಟು ಜನರು ಜನರ ಕುಟುಂಬಗಳಲ್ಲಿ ಆ ಕುಟುಂಬಸ್ಥರನ್ನ ದಿಕ್ಕಾಪಾಲು ಮಾಡುವಂತ ಕೆಲಸ ಕೂಡ ಆಗಿದೆ. ಯಾಕಂದ್ರೆ ಪ್ರತಿಯೊಂದು ಮನೆಗೂ ಅಂದ್ರೆ ಈ covid ಬಂದಂತಹ ಸಂದರ್ಭದಲ್ಲಿ ಸಾಕಷ್ಟು ಕುಟುಂಬಗಳಲ್ಲಿ ಆ ಸಾಕಷ್ಟು ಜನರನ್ನ ಕಳೆದುಕೊಳ್ಳುವಂತ ಕೆಲಸ ಆಯ್ತು. ಆ ಪರಿಹಾರವಾಗಿ ಕೇಂದ್ರ ಸರ್ಕಾರ ಸೂಚನೆ ಮೇರೆಗೆ ರಾಜ್ಯದಲ್ಲೂ ಒಂದಷ್ಟು ಇಲಾಖೆ ಅನ್ನುವಂತ ನಿಟ್ಟಿನಲ್ಲಿ ಏನು ಅನುದಾನ ಎನ್ನುವಂಥದ್ದು ಏನ್ ಕೊಡ್ತಾರೆ, ಆ ಸಾಮಾಜಿಕ ಭದ್ರತೆ ಮತ್ತು ಪಿಂಚಣಿಗಳ ನಿರ್ದೇಶನಾಲಯದಿಂದ ಆ ಈ ಒಂದು ಅನುದಾನ ಕೊಡ್ತಾ ಇತ್ತು. ಮೃತ ಕುಟುಂಬಗಳಿಗೆ ಯಾವುದೇ ದಾಖಲಾತಿಗಳನ್ನ ಕೇಳದೇನೆ ವಿತೌಟ್ ಡಾಕ್ ಡಾಕ್ಯುಮೆಂಟ್ಗಳ ಮೂಲಕವಾಗಿ ಐವತ್ತು ಸಾವಿರ ನಾವು ಅನುದಾನ ಕೊಡ್ತೇವೆ ಎನ್ನುವಂತ ನಿಟ್ಟಿನಲ್ಲಿ ಸರ್ಕಾರ ಕೂಡ ಘೋಷಣೆ ಮಾಡುತ್ತೆ. ಬಿಜೆಪಿ ಸರ್ಕಾರದ ಅವಧಿಯಿಂದ ಇಲ್ಲಿವರೆಗೂ ಕೂಡ ಸಾಕಷ್ಟು ಆ covid ಸಂದರ್ಭಗಳಲ್ಲಿ ಸಾವು ನೋವುಗಳಾಗ್ತವೆ. ಇಂತಹ ಸಿಚುವೇಶನ್ ಅಲ್ಲಿದ್ರು ಕೂಡ ಐವತ್ತು ಸಾವಿರ ರೂಪಾಯಿಯನ್ನ ಸರ್ಕಾರದ ವತಿಯಿಂದ ಮೃತ covid ಕುಟುಂಬಗಳಿಗೆ ನೀಡಕ್ ಸಾಧ್ಯವಾಗ್ತಾ ಇಲ್ವಾ ಅನ್ನುವಂತಹ ಅನುಮಾನ ಕಾಡ್ತಾ ಇದೆ. ಅನುಮಾನಕ್ಕೆ ತಕ್ಕನಾಗೆ ಇದಕ್ಕೆ ಸಂಬಂಧಪಟ್ಟಾಗ ಇರುವಂತಹ ಇಲಾಖೆಯು ಕೂಡ ಒಂದು ಪತ್ರವನ್ನ ಬರೆದಿರುವಂತದ್ದು. ಸದ್ಯ ನಮ್ಮ ಇಲಾಖೆಯಲ್ಲಿ ಕೊಡ್ಲಿಕ್ಕೆ ದುಡ್ಡಿಲ್ಲ, ಅನುದಾನದ ಕೊರತೆ ಇದೆ, ಹತ್ತು ಕೋಟಿವರೆಗೂ ಕೂಡ ಬಾಕಿ ಇರುವಂತಹ ಕಾರಣದಿಂದಾಗಿ ಸಾಕಷ್ಟು ಕುಟುಂಬಗಳು ಸರ್ಕಾರದ ಮಟ್ಟದಲ್ಲಿ ಪತ್ರಗಳನ್ನ ಹಾಕ್ತಾ ಇದೆ. ಮೃತ ಕುಟುಂಬಗಳಿಗೆ ಐವತ್ತು ಸಾವಿರ ರೂಪಾಯಿ ಅನುದಾನ ಕೊಡ್ಬೇಕಲ್ಲ, ಕೊಡಿ ಕೊಡಿ ಎನ್ನುವಂತ ನಿಟ್ಟಿನಲ್ಲಿ ಬೇಡಿಕೆ ಅನುಗುಣವಾಗಿ ಆ ಪತ್ರಗಳನ್ನ ನೀಡ್ತಾ ಇದ್ದಾರೆ. ಆದರೆ ಸರ್ಕಾರದ ಮಟ್ಟದಲ್ಲಿ ಅನುದಾನ ಕೊಡುವಂತಹ ಇಲಾಖೆಯಲ್ಲಿ ಆ ಐವತ್ತು ಸಾವಿರ ರೂಪಾಯಿ ಪ್ರತಿಯೊಂದು ಕುಟುಂಬಕ್ಕೆ, ಅಂದ್ರೆ ಮೃತಪಟ್ಟಂತಹ ಕುಟುಂಬಕ್ಕೆ ಐವತ್ತು ಸಾವಿರ ಕೊಡ್ಲಿಕ್ಕೆ ನಮ್ ಕೈಲಿ ಆಗ್ತಾ ಇಲ್ಲ ಎನ್ನುವಂತ ನಿಟ್ಟಿನಲ್ಲಿ ನೇರವಾಗಿ ಆ ಪತ್ರ ಏನ್ ಕಾಣಿಸ್ತಾ ಇದೆ, ಈಗ Zee Kannada News ನಲ್ಲಿ ಏನ್ ವರದಿ ಬಿತ್ತರ ಆಗ್ತಾ ಇದೆ, ಈ ಪತ್ರದಲ್ಲೂ ಕೂಡ ಅದರಲ್ಲಿ ಉಲ್ಲೇಖ ಆಗಿದೆ, ನಮ್ಮಲ್ಲಿ ದುಡ್ಡೇ ಇಲ್ಲ ಎನ್ನುವಂತ ನಿಟ್ಟಿನಲ್ಲಿ ಆ ಪತ್ರವನ್ನ ಬರೆದಿರುವಂತದ್ದು. ಈ ಮೂಲಕವಾಗಿ ಸರ್ಕಾರ ಯಾಕೆ ಈ ರೀತಿಯಾದಂತಹ ಮಂಡುತನ ಪ್ರಯೋಗ ಮಾಡ್ತಾ ಇದೆ? ವಿವಿಧ ರೀತಿಯಾದಂತಹ ಒಂದು ಯೋಜನೆಗಳಿದಾವೆ, ಐದು ಗ್ಯಾರಂಟಿಗಳು ಸರ್ಕಾರದಲ್ಲಿ ಉನ್ನತ ಮಟ್ಟದಲ್ಲಿ ನಡೀತಾ ಇದ್ದಾವೆ. ಜೊತೆಗೆ ಸಾಕಷ್ಟು ಅನುದಾನ ಬರ್ಲಿ ಅನ್ನುವಂತ ನಿಟ್ಟಿನಲ್ಲಿ ವಿವಿಧ ಯೋಜನೆಗಳಲ್ಲಿ, ಜೊತೆಗೆ ಮದ್ಯ ಮಾರಾಟ ಎನ್ನುವಂಥದ್ದು ಏನಾಗ್ತದೆ ಅದರಲ್ಲಿ ಏರಿಕೆ ಅನ್ನುವಂಥದ್ದು ಎಂದಿನಂತೆ ಸಾಗ್ತಾ ಇದೆ. ಅದರಲ್ಲೂ ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಸರ್ಕಾರದ ಬೊಕ್ಕಸಕ್ಕೆ ಬರ್ತಾ ಇದೆ. ಬೇರೆ ಬೇರೆ ಅನುದಾನಗಳಿಗೆಲ್ಲಾ ದುಡ್ಡನ್ನ ಕೊಡಲ ಕೊಡ್ಲಿಕ್ಕಾಗತ್ತೆ ಮೃತ ಕುಟುಂಬಗಳಲ್ಲಿ. ಅದರಲ್ಲೂ ದಿವ್ಯಾ, covid ಸಂದರ್ಭದಲ್ಲಿ covid ಬಂದು ಮೃತ ಕುಟುಂಬಕ್ಕೆ ಐವತ್ತು ಸಾವಿರ ರೂಪಾಯಿ, ಕೇವಲ ಐವತ್ತು ಸಾವಿರ ರೂಪಾಯಿ ಕೊಡಕ್ಕೆ ಸರ್ಕಾರದ ಮಟ್ಟದಲ್ಲಿ ಹಾಕ್ತಾ ಇಲ್ವಾ ಎನ್ನುವಂತ ನಿಟ್ಟಿನಲ್ಲಿ ನೋವಿನ ಸಂಗತಿ ಅಂದ್ರೆ ರಾಜ್ಯದಲ್ಲಿ ತಪ್ಪಾಗ್ಲಿಕ್ಕಿಲ್ಲ ದಿವ್ಯಾ.
ಇದು ಗ್ಯಾರಂಟಿಯಿಂದ ಈ ಮಟ್ಟಿಗೆ ಎಫೆಕ್ಟ್ ಆಗಿದೆ ಅಂತ ಅಂದುಕೊಳ್ಬಹುದಾ?
ಖಂಡಿತ ದಿವ್ಯಾ. ಯಾಕಂತ ಹೇಳಿದ್ರೆ ಸಾಕಷ್ಟು ಯೋಜನೆಗಳನ್ನ ಕಾಂಗ್ರೆಸ್ ಸರ್ಕಾರ ರೂಪ್ ರೂಪಿಸೋಕು ಮುನ್ನೆನೆ ಆ ಮತದಾರರನ್ನ ಸೆಳೆಯುವಂತ ಕೆಲಸ ಮಾಡ್ತಾರೆ. ಐದು ಗ್ಯಾರಂಟಿಗಳನ್ನ ಕೊಡ್ತಾರೆ. ಶಕ್ತಿ ಯೋಜನೆ ಆಗ್ಬೋದು, ಗೃಹ ಜ್ಯೋತಿ ಆಗ್ಬೋದು, ಆ ಮ ಪ್ರತಿಯೊಬ್ಬ ಮನೆಗೂ ಕೂಡ ಒಂದು ಮಹಿಳೆಗೆ ಎರಡು ಸಾವಿರ ಆಗ್ಬೋದು. ಈಗ ಈ ರೀತಿಯಾದಂತ ಯೋಜನೆಗಳನ್ನ ಜಾರಿ ಮಾಡಿ ಸರ್ಕಾರ ಎಲ್ಲ ಒಂದ್ ಕಡೆ ಎಲ್ಲ ಈ ಐದು ಗ್ಯಾರಂಟಿಗಳಿಗೆ ಅನುದಾನವನ್ನ ಕೊಡ್ಲಿಕ್ಕೆ ಇದಕ್ಕಂತಾನೆ ದುಡ್ಡನ್ನ ಮೀಸಲಿಡಲಿಕ್ಕೆ ಸಮಸ್ಯೆ ಆಗ್ತಾ ಇದೆಯಾ? ಇಷ್ಟು ಐದು ಯೋಜನೆಗಳಲ್ಲಿ ಸಾಕಷ್ಟು ಹಣ ಪೋಲಾಗ್ತಾ ಇದೆ, ಸಾವಿರಾರು ಕೋಟಿ ರೂಪಾಯಿ ಇದಕ್ಕೆ ಹಾಕುವಂತಹ ಕಾರಣದಿಂದಾಗಿ ಈ ರೀತಿಯಾದಂತ ಈಗ ನಾವು covid ನಲ್ಲಿ ಮೃತಪಟ್ಟಂತ ಕುಟುಂಬಗಳಿಗೆ ಐವತ್ ಸಾವಿರ ಕೊರತೆ ಏನು ಕಾಡ್ತಾ ಇದೆಯೋ, ಈ ಐದು ಗ್ಯಾರಂಟಿಗಳು ಇದಕ್ಕೆ ಅಡ್ಡಗಾಲಾಗಿ ನಿಂತವೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ದಿವ್ಯಾ.
ರೈಟ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಮಂಜು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.